ನೀವು ಇದ್ರ ಮೇಲೆ ಎಷ್ಟು ಕುರಿಗಳು ಬೇಕಾದರೂ ಸಾಕ್ಬೋದು, ನೂರಲ್ಲ ಇನ್ನೂರು ಸಾಕಿ. ಬೇರೆ ಕಂಪ್ನಿಗಳಲ್ಲಿ ಹತ್ತಿಸ್ ತೋರಿಸ್ತಾರೆ. ಯಾವ ಥರ ಅಂದರೆ ಈ ರೀತಿ ಹತ್ತಿಸ್ ತೋರಿಸ್ತಾರೆ. ಅವಾಗ ನೆಲದ ಮೇಲೆ ಇರೋದ್ರಿಂದ ಇದೇನಾಗಲ್ಲ. ನಾವು ನಿಮಗೆ ಕುರಿ ಶೆಡ್ಡಲ್ಲಿ ಯಾವ ಥರ ಹಾಕ್ತೀರಾ ಅದೇ ರೀತಿ ಹತ್ತಿಸ್ಬಿಟ್ಟು ತೋರಿಸ್ತೀವಿ ಸರ್. ಸಾವಿರದ ಏಳ್ನೂರು ಕೆಜಿ ಗಾಡಿ ಹತ್ತಿದ್ರು ಏನೂ ಆಗಲ್ಲ ಸರ್. ಮಾರ್ಕೆಟಲ್ಲಿ ಒರಿಜಿನಲ್ಲು ಸಿಗುತ್ತೆ, ಡೂಪ್ಲಿಕೇಟು ಸಿಗುತ್ತೆ ಸರ್. ನಿಮಗೆ ಹೊರಗಡೆಯಿಂದ ತರಿಸ್ಕೊಡ್ತಾರೆ ಸರ್, ಅವರು ಲೋ ಕ್ವಾಲಿಟಿಲಿ ತರಿಸ್ಕೊಡ್ತಾರೆ. ನಿಮಗೆ ಒಳ್ಳೆ ಕ್ವಾಲಿಟಿ ಕೊಡೋರು ಅವ್ರ ಕಂಪನಿ ಹೆಸರನ್ನ ಲೋಗೋನ ಹಾಕಿಸ್ಕೊಡ್ತಾರೆ ಸರ್. ಸರ್ ನಮ್ಮ ಹತ್ರ one year service, one year warranty sir. Piece to piece replacement ಮಾಡ್ಕೊಡ್ತೀವಿ ಸರ್. ಇಲ್ಲಿ ಫ್ರಂಟಲ್ಲಿ ಗ್ರೀನ್ ಇಡ್ತಾ ಇದ್ದೀನಿ ಸರ್. ಬನ್ನಿ ಸರ್, ಈಗ ಬುಲೆರೋ ಹಚ್ಚಿದ್ದೀನಲ್ವಾ, ನಾವು ಕ್ವಾಲಿಟಿನ ನೋಡೋಣ. ನೋಡಿ ಸರ್, ಏನಾದರೂ ಆಗಿದೆಯಾ ಸರ್? ಸರ್ ಎಲ್ರಿಗೂ ನಮಸ್ಕಾರ. ನಮ್ಮದು ವಿ ಪಿ ಎಂಟರ್ಪ್ರೈಸಸ್ ಅಂತ ಸುಮಾರು ಆರು ವರ್ಷಗಳಿಂದ ಕುರಿ ಮ್ಯಾಟ್ ಅಂಡ್ ಕುರಿ ಫೀಡರ್ನ ಮ್ಯಾನುಫ್ಯಾಕ್ಚರಿಂಗ್ ಅಂಡ್ ಸೇಲ್ ಮಾಡ್ಕೊಂಡ್ ಬರ್ತಾ ಇದೀವಿ ಸರ್. ಸರ್ ಇವತ್ತು ನಮ್ಮ ಹತ್ರ ಯಾವ್ಯಾವ ಥರ ಕುರಿ ಮ್ಯಾಟ್ಗಳು ಸಿಗುತ್ತೆ ಮತ್ತು ಇದರಿಂದ ನಮ್ಮ ರೈತರುಗಳಿಗೆ ಏನು ಉಪಯೋಗ ಇದೆ, ಅದ್ರ ಕ್ವಾಲಿಟಿ ಮತ್ತು ಸರ್ವಿಸ್ ಬಗ್ಗೆ ತಿಳಿಸ್ಕೊಡ್ತೀವಿ. ತಪ್ಪದೆ ಕೊನೆವರೆಗೂ ವಿಡಿಯೋ ನೋಡಿ ಸರ್. ನೀವು ನೋಡ್ತಾ ಇರ್ಬೋದು, ನಮ್ಮ ಹತ್ರ ರೆಡ್ ಇದೆ, ಬ್ಲೂ ಇದೆ, ಗ್ರೀನ್ ಇದೆ ಸರ್. ನಮ್ಮ ಹತ್ರ ಸೆವೆಂಟಿ ಎಮ್ ಎಮ್ ಥಿಕ್ನೆಸ್ಸಲ್ಲಿ ನಾವು ಮಾಡ್ತೀವಿ ಸರ್. ನೋಡಿ ಸರ್, ಇಲ್ಲಿ ನಿಮಗೆ ಸಿಗುತ್ತೆ ಸರ್, ಫಿಫ್ಟಿ ಫೈವ್ ಅಲ್ಲಿ ಸಿಗುತ್ತೆ, ಫಾರ್ಟಿ ಫೈವ್ ಅಲ್ಲಿ ಸಿಗುತ್ತೆ. ಆದರೆ ಸೆವೆಂಟಿ ಎಮ್ ಎಮ್ ಅಲ್ಲಿ ನಿಮಗೆ ಒಳ್ಳೆ ಬಿಲ್ಡ್ ಕ್ವಾಲಿಟಿ ಇದೆ ಸಿಗುತ್ತೆ ಸರ್. ಸರ್ ನಿಮಗೆ ಮಾರ್ಕೆಟಲ್ಲಿ ಒರಿಜಿನಲ್ಲು ಸಿಗುತ್ತೆ, ಡೂಪ್ಲಿಕೇಟು ಸಿಗುತ್ತೆ ಸರ್. ಬನ್ನಿ ಸರ್, ಇಲ್ಲಿ ನಿಮಗೆ ನೋಡ್ತಾ ಇದ್ದೀರಾ, ಇದರಲ್ಲಿ ಇದರಲ್ಲಿ ಯಾವುದೇ ಮ್ಯಾನುಫ್ಯಾಕ್ಚರಿಂಗಲ್ಲಿ ಅವ್ರದ್ದು ರಿಜಿಸ್ಟ್ರೇಷನ್ ಇಲ್ಲ, ಲೇಬಲ್ ಇಲ್ಲ ಸರ್. ನೋಡಿ ಸರ್, ಇಲ್ಲಿ ಒಂದ್ಸಲ ನಿಮಗೆ ಹೊರಗಡೆಯಿಂದ ತರಿಸ್ಕೊಡ್ತಾರೆ ಸರ್ ಅವರು, ನಿಮಗೆ ಲೋ ಕ್ವಾಲಿಟಿಲಿ ತರಿಸ್ಕೊಡ್ತಾರೆ. ಅದೇ ನಮ್ಮದು ಬನ್ನಿ ಸರ್, ಇಲ್ಲಿ ನೋಡಿ ಬನ್ನಿ ಸರ್, ಮೇಕ್ ಇನ್ ಇಂಡಿಯಾ ಅಂತ ಇದೆ, ನಮ್ಮದು ಕಂಪ್ನಿ ಲೇಬಲ್ ಕೂಡ ಇದೆ ಸರ್, ವಿ ಪಿ ಎಂಟರ್ಪ್ರೈಸಸ್ ಅಂತ. ನೀವು ಇದರಲ್ಲೇ ಅರ್ಥ ಮಾಡ್ಕೋಬೇಕು ಸರ್, ನಿಮಗೆ ಒಳ್ಳೆ ಕ್ವಾಲಿಟಿ ಕೊಡೋರು ಅವ್ರ ಕಂಪನಿ ಹೆಸರನ್ನ ಲೋಗೋನ ಹಾಕಿಸ್ಕೊಡ್ತಾರೆ ಸರ್. ನಿಮಗೆ ಲೋ ಕ್ವಾಲಿಟಿ ಕೊಡೋರು ಏನು ಮಾಡ್ತಾರೆ ಅಂದರೆ ಅವ್ರ ಕಂಪ್ನಿ ಹೆಸರನ್ನ ಹಾಕ್ಸಲ್ಲ, ಎಲ್ಲೂ ಹಾಕ್ಸಲ್ಲ ಸರ್. ಯಾಕಂದರೆ ನಾಳೆ ದಿನ ಅವೇನಾದರೂ ಡ್ಯಾಮೇಜ್ ಆದರೆ ಹೋಗಿ ನೀವು ಕೇಳ್ತೀರಾ, ಅದನ್ನು ರೀಪ್ಲೇಸ್ಮೆಂಟ್ ಮಾಡ್ಕೊಡಿ ಅಂತೀರಾ. ಅವ್ರು ರೀಪ್ಲೇಸ್ಮೆಂಟ್ ಮಾಡೋಕ್ಕೋಸ್ಕರ ರೆಡಿ ಇರಲ್ಲ, ಧೈರ್ಯವಾಗಿ ಅದನ್ನು ಹಾಕ್ಸ್ಕೊಡಲ್ಲ
ನಿಮ್ಮ ಹತ್ರ ಸಿಗುವಂತಹ ಕುರಿ ಮ್ಯಾಟಿನ ಕೆಪಾಸಿಟಿ ಯಾವ ಥರ ಇರುತ್ತೆ ಸರ್?
ಸರ್. ನಿಮಗೆ ಎಲ್ಲ ಕಂಪ್ನಿಗಳು ತೋರಿಸ್ಬೋದು, ಈ ಥರ ಸ್ಟ್ಯಾಂಡ್ ಮಾಡ್ತಾರೆ ಸರ್. ಸ್ಟ್ಯಾಂಡ್ ಮಾಡಿಬಿಟ್ಟು ಈ ಥರ ತೋರಿಸ್ತಾರೆ ಸರ್. ನೋಡಿ ಸರ್, ಇಲ್ಲಿ ಈಗ ನೋಡ್ತಾ ಇದ್ದೀರಲ್ಲ ನೀವು, ಈ ಥರ ತೋರಿಸ್ತಾರೆ ನಿಮಗೆ. ಈ ಥರ ತೋರಿಸಲ್ಲ ನಾವು ನಿಮಗೆ, ನಾವು ನಿಮಗೆ ಬೇರೆ ಥರನೇ ತೋರಿಸ್ತೀವಿ. ಬನ್ನಿ ಸರ್, ನೋಡಿ ಸರ್, ನಾನು ನಿಮಗೆ ಕ್ವಾಲಿಟಿ ಬಗ್ಗೆ ತಿಳಿಸ್ಕೊಡ್ತೀನಿ ಸರ್. ಇದು ಬುಲೆರೋ ನಮ್ಮದೇ ಗಾಡಿ, ಇದು ಒನ್ ಪಾಯಿಂಟ್ ಸೆವೆನ್ ಸರ್, ಸಾವಿರದ ಏಳ್ನೂರು ಕೆ ಜಿ ಇದೆ ಸರ್. ನಿಮಗೆ ಬೇರೆ ಬೇರೆ ಹತ್ತಿಸ್ ತೋರಿಸ್ತಾರೆ ಸರ್, ಬೇರೆ ಕಂಪ್ನಿಗಳಲ್ಲಿ ಹತ್ತಿಸ್ ತೋರಿಸ್ತಾರೆ. ಯಾವ ಥರ ಅಂದರೆ ಈ ರೀತಿ ಹತ್ತಿಸ್ ತೋರಿಸ್ತಾರೆ. ಆವಾಗ ನೆಲದ ಮೇಲೆ ಇರೋದ್ರಿಂದ ಇದೇನಾಗಲ್ಲ. ನಾವು ನಿಮಗೆ ನೀವು ಕುರಿ ಶೆಡ್ಡಲ್ಲಿ ಯಾವ ಥರ ಹಾಕ್ತೀರಾ ಅದೇ ರೀತಿ ಹತ್ತಿಸ್ಬಿಟ್ಟು ತೋರಿಸ್ತೀವಿ ಸರ್. ನೀವು ಕ್ವಾಲಿಟಿ ನೋಡಿ ಸರ್ ಯಾವ ಥರ ಇದೆ ಅಂತ ನೀವು ನೋಡಿ ಸರ್, ಒಂದು ಸ್ವಲ್ಪನೂ ಏನೂ ಆಗಲ್ಲ ಸರ್. ನೀವು ಈಗ ನೋಡಿರ್ಬೋದು, ನಾನು ಗಾಡಿ ಹಚ್ಚಿದ್ದೀನಿ, ಅದು ಏನಾಗಿದೆ ಅಂತ ಹೇಳ್ಬಿಟ್ಟು ಬನ್ನಿ ಸರ್ ನೋಡೋಣ.
ಸರ್ ನೋಡಿ ಸರ್, ಇಲ್ಲಿ ಒಂದು ಸಾವಿರದ ಏಳ್ನೂರು ಕೆ ಜಿ ಗಾಡಿ ಎತ್ತಿದೆ, ಆದರೆ ಯಾವುದೇ ಒಂದು ಸಣ್ಣ ಇದಾಗಿದೆಯಾ ನೋಡಿ ಸರ್, ಯಾವ ರೀತಿ ಇದೆ ನೋಡಿ ಸರ್ ಕ್ವಾಲಿಟಿ. ನೀವು ಇದ್ರ ಮೇಲೆ ಎಷ್ಟು ಕುರಿಗಳು ಬೇಕಾದರೂ ಸಾಕ್ಬೋದು, ನೂರಲ್ಲ ಇನ್ನೂರು ಸಾಕಿ. ನೋಡಿ ಸರ್ ಕ್ವಾಲಿಟಿ ಹೇಗಿದೆ ನೋಡಿ ಸರ್. ಸರ್ ನಿಮಗೆ ಆವಾಗಲೇ ನಾನು ಬ್ಲೂ ಕಲರಲ್ಲಿ ತೋರಿಸ್ಕೊಟ್ಟೆ, ಈಗ ಬನ್ನಿ ರೆಡ್ಡು ಗ್ರೀನಲ್ಲೂ ನಾನು ನಿಮಗೆ ಯಾವ ಥರ ಇದೆ ಕ್ವಾಲಿಟಿ ಅಂತ ತೋರಿಸ್ಕೊಡ್ತೀನಿ, ಬನ್ನಿ ಸರ್. ನೋಡಿ ಸರ್, ಇಲ್ಲಿ ಫ್ರಂಟಲ್ಲಿ ಗ್ರೀನ್ ಇಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ಸರ್. ಈಗ ನಾವು ಈ ಕ್ವಾಲಿಟಿನ ರೆಡ್ಡು ಬ್ಲೂ ಗ್ರೀನಲ್ಲಿ ಚೆಕ್ ಮಾಡೋಣ ಸರ್. ಬನ್ನಿ ಸರ್, ಈಗ ಬುಲೆರೋ ಹಚ್ಚಿದ್ದೀನಲ್ವಾ, ನಾವು ಕ್ವಾಲಿಟಿನ ನೋಡೋಣ. ನೋಡಿ ಸರ್, ಏನಾದರೂ ಆಗಿದೆಯಾ ಸರ್? ಗ್ರೀನ್ ನೋಡ್ತಾ ಇದ್ದೀರಾ ನೀವು? ಬನ್ನಿ ಸರ್, ಹಾಗೆ ಬನ್ನಿ ಸರ್. ಇಲ್ಲಿ ನೋಡಿ ಸರ್, ರೆಡ್ ಹಚ್ಚಿದ್ದೀವಿ, ರೆಡ್ ಮೇಲೂ ಹಚ್ಚಿದ್ದೀವಿ, ಏನಾದರೂ ಆಗಿದೆಯಾ ನೋಡಿ ಸರ್? ಸ್ವಲ್ಪನಾದರೂ ಡ್ಯಾಮೇಜ್ ನಿಮ್ಮ ಹತ್ರ ನಿಮಗೆ ಕಾಣಿಸ್ತಾ ಇದೆಯಾ? ಇಷ್ಟು ಒಳ್ಳೆ ಕ್ವಾಲಿಟಿಲಿ ಎಲ್ಲೂ ಸಿಗಲ್ಲ ಸರ್ ನಿಮಗೆ ಹೊರಗಡೆ.
ಸರ್ ಇನ್ನು ಸರ್ವಿಸು ವ್ಯಾರಂಟಿ ಎಲ್ಲ ಹೆಂಗಿರುತ್ತೆ ಸರ್?
ಸರ್ ನಮ್ಮ ಹತ್ರ ಸರ್ವೀಸು ವಾರಂಟಿ ಬಂದ್ಬಿಟ್ಟು one year service, one year warranty sir. ನಿಮಗೆ ರೀಪ್ಲೇಸ್ಮೆಂಟು ಮಾಡ್ಕೊಡ್ತೀವಿ sir, piece to piece replacement ಮಾಡ್ಕೊಡ್ತೀವಿ ಸರ್. ಅವರು ಅಕಸ್ಮಾತ್ ಕಸ್ಟಮರ್ ಬಿಲ್ ಕಳ್ಕೊಂಡಿದ್ರು ನಾವು ರೀಪ್ಲೇಸ್ಮೆಂಟ್ ಕೊಡ್ ಮಾಡ್ಕೊಡ್ತೀವಿ ಸರ್. ಯಾಕಂದರೆ ನಮ್ಮದು ಕಂಪನಿ ನೇಮ್ ಇರುತ್ತೆ ಸರ್, ಆ ಕಂಪನಿ ಹೆಸರು ಇರೋದ್ರಿಂದ ನೀವು ಅದನ್ನು ತೊಗೊಂಬಂದ್ರೂ ನಾವು ಅದನ್ನು ಚೇಂಜ್ ಮಾಡ್ಕೊಡ್ತೀವಿ ಸರ್. ನೀವು ಬಿಲ್ ಇಟ್ಕೊಂಡ್ಬರ್ಬೇಕು ಅನ್ನೋ ಅವಶ್ಯಕತೆ ನಮ್ಮ ಹತ್ರ ಇಲ್ಲ ಸರ್. ಸರ್ ನಿಮಗೆ ಎಲ್ಲ ಕಂಪ್ನಿಗಳು ಹೇಳ್ತಾ ಇದ್ದಾರೆ ಸರ್, ಹತ್ತು ವರ್ಷದಿಂದ ಇಪ್ಪತ್ತು ವರ್ಷದಿಂದ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ಕೊಂಡು ಬರ್ತಾ ಇದೀವಿ ಅಂತವ. ಅದೆಲ್ಲ ಸುಳ್ಳು ಸರ್. ಈ ಕುರಿ ಮ್ಯಾಟನ್ನು ಶುರುವಾಗಿದ್ದೆ ಈ ಆರು ವರ್ಷದಿಂದ ಸರ್, ಅದೆಲ್ಲ ಸುಳ್ಳು ಸರ್. ರೈತರನ್ನ ಕೇಳಿ ಹೋಗಿ, ಯಾಕಂದರೆ ಅವರು ಮಾಡ್ತಾ ಇದ್ದಿದ್ದು ಅರಕೆ ಮರದ ದೆಬ್ಬೆ ಬರುತ್ತೆ ಗೊತ್ತಾ ಸರ್, ಅದ್ರಲ್ಲಿ ಮಾಡ್ತಾ ಇದ್ರು ಅವರು.
ಸರ್ ಇನ್ನು ಡೆಲಿವರಿಲಿ ಯಾವ ಥರ ಕೊಡ್ತೀರಾ ಸರ್?
ಸರ್ ನಾವು ಡೆಲಿವರಿ ಬಂದ್ಬಿಟ್ಟು ಆಲ್ ಓವರ್ ಇಂಡಿಯಾ ಕೊಡ್ತೀವಿ ಸರ್. ಕಸ್ಟಮರ್ಗೆ ಯಾವ ರೀತಿ ಅನುಕೂಲ ಆಗುತ್ತೋ ಅದೇ ಪ್ರೈಸಲ್ಲೇ ಮಾಡ್ಕೊಡ್ತೀವಿ. ಏನಂದರೆ ಡೆಲಿವರಿ ಚಾರ್ಜಸ್ ಅಪ್ಲೈ ಆಗುತ್ತೆ ಸರ್.
ಇಷ್ಟೇ ಪೀಸ್ ತೊಗೊಳ್ಬೇಕು ಅಷ್ಟೇ ಪೀಸ್ ತೊಗೊಳ್ಬೇಕು ಅಂತ ಏನಾದರೂ ಇದೆಯಾ ಸರ್?
ಇಲ್ಲ ಸರ್, ನಮ್ಮ ಹತ್ರ ಏನು ಆ ಥರ ಕಂಡೀಷನ್ಸ್ ಏನಿಲ್ಲ. ಒಂದು ಪೀಸ್ ಆದರೂ ತೊಗೊಳ್ಳಿ, ನೂರು ಪೀಸ್ ಆದರೂ ತೊಗೊಳ್ಳಿ, ಸಾವಿರ ತಗೊಳ್ಳಿ, ಹತ್ತು ಸಾವಿರ ಆದರೂ ತೊಗೊಳ್ಳಿ ಸರ್, ನಾವು ನಿಮಗೆ ಡೆಲಿವರಿ ಮಾಡಿಕೊಡ್ತೀವಿ ಸರ್.
ಸರ್ ಕೊನೆದಾಗಿ ನಿಮ್ಮನ್ನ ಹೆಂಗೆ ಕಾಂಟ್ಯಾಕ್ಟ್ ಮಾಡ್ಬೇಕು ಸರ್?
ಸರ್ ನಿಮಗೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಕಾಣಿಸ್ತಾ ಇರ್ಬೋದು, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಡೈರೆಕ್ಟ್ ಕಂಪನಿ ವಿಸಿಟ್ ಮಾಡ್ತೀನಿ ಅಂದರೆ ನೀವು ಜಾಲಹಳ್ಳಿ ಕ್ರಾಸ್ ಕಡೆಯಿಂದ ಬಂದರೆ ಜಾಲಹಳ್ಳಿ ಕ್ರಾಸಲ್ಲಿ ಬರ್ಬೋದು. ಈ ಕಡೆ ರಾಜ್ಕುಮಾರ್ ಸಮಾಧಿ ಹತ್ರ ಬಂದ್ಬಿಟ್ಟು ಇಳ್ಕೊಂಡು ಇಲ್ಲಿ ನಮ್ಗೆ ಕಾಣಿಸ್ತಾ ಇರ್ಬೋದು ಸರ್ ನಿಮಗೆ number sixty two eighth main fourth cross M E L layout Laggere Bengaluru. ಇಲ್ಲಿಗೆ ಬಂದ್ಬಿಟ್ಟು ನೀವು ಡೈರೆಕ್ಟಾಗಿ ಕಂಪ್ನಿ ಹತ್ರನೂ ವಿಸಿಟ್ ಕೊಡ್ಬೋದು ಸರ್.